ಅಭಿಮಾನಿಗಳನ್ನು ಹೇಳೋದು ನಾನು ತುಂಬಾ ಸಲ ನೋಡಿದೆ. ಸಾರಥಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲೂ ಅವ್ರು ಒಳಗಡೆ ಇರ್ತಾರೆ, ಏನೋ ಒಂದು ವೈಯಕ್ತಿಕ ಕಾರಣ, ಎನಿವೇಸ್.
ನಿಜ.
ಆದ್ರೂ ಕೂಡ ಅಭಿಮಾನಿಗಳು ಅವ್ರ ಕೈ ಬಿಡೋದಿಲ್ಲ. ಅಲ್ಲಿಂದ ಅವರ ಅಭಿಮಾನಿ ಬಳಗ ಮತ್ತಷ್ಟು ಎರಡು ಮೂರು ಪಟ್ಟು ಜಾಸ್ತಿ ಆಗುತ್ತೆ. ಸೊ ಅಭಿಮಾನಿಗಳು ಈಗ ಹೇಳ್ತಾ ಇರೋದು ಅಷ್ಟೇ, ನಾವು ಮತ್ತೆ ನಿಮ್ ಸಿನಿಮಾ ಗೆಲುವು ಕೊಡ್ತೀವಿ, ಹೆಂಗ್ ಕೊಡ್ತೀವಿ ನೋಡಿ ಬಾಸ್ ಅನ್ನೋ ಒಂಥರ ಆ ಒಂದು ಅಭಿಮಾನ ಅನ್ನುವಂಥದ್ದಿದೆ. ಜೊತೆಗೆ ಏನು ದರ್ಶನ್ ಅವ್ರು ಕೊಟ್ಟಿರುವಂತ number six one zero six ಸಾಕಷ್ಟು ಟ್ರೆಂಡಿಂಗ್ ಆಗೋಗಿದೆ. ಎಲ್ಲಾ ಅಭಿಮಾನಿಗಳು ಏನಾದ್ರು ಒಂದ್ ಮಾಡ್ತಾ ಇದ್ದಾರೆ. ಸುಪ್ರೀತ್ ಗಾಂಧಾರ ಏನ್ ಮಾಡ್ತಿದ್ದಾರೆ ಹಾಗಿದ್ರೆ?
ಸರ್, ಈಗ ಕಾನೂನಿಗಿಂತ ದೊಡ್ಡವ್ರು ನಾವಲ್ಲ.
ಹ್ಮ್ ಹ್ಮ್
ಒಂದು ಈಗ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಅಲ್ಲಿ ಇರೋದ್ರಿಂದ ನಾವೇನು ಮಾತಾಡೋ ಸ್ಥಿತಿಲೂ ಇಲ್ಲ.
ಹ್ಮ್ ಹ್ಮ್
ಅಭಿಮಾನಿಗಳು ಒಂದು ಹೇಳಬಲ್ಲೆ ನಾನು, ಎಲ್ಲ ದರ್ಶನ್ ಸರ್ ಅಭಿಮಾನಿಗಳಿಗೂ ಕೈ ಮುಗಿದು ನಾನು ಕೇಳ್ಕೊಂಡ್ಬಿಡ್ತೀನಿ ಇಲ್ಲಿಂದ.
ಹ್ಮ್ ಹ್ಮ್. ಹ್ಮ್
ಎಷ್ಟು ಜನ ಕೋಟ್ಯಾಂತರ ಅಭಿಮಾನಿಗಳಿದ್ದೀರಾ, ನಾನು ನಿಮ್ ಕೈ ಮುಗಿದು ಕೇಳ್ಕೊಂಡ್ಬಿಡ್ತೀನಿ. ಯಾರಾದ್ರೂ ನೆಗೆಟಿವ್ ಮಾತಾಡ್ಕೊಳ್ಳಿ, ನೆಗೆಟಿವ್ ನೀವು ಅಂತೂ ಮಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಏನಕ್ಕೆ ಹೇಳ್ತೀನಿ ಸರ್ ಈ ವಿಷಯ ಅಂದ್ರೆ, ಒಳಗಡೆ ಇದ್ದಾರೆ, ಅರ್ಥ ಆಯ್ತಾ?
ಹ್ಮ್
ನೆಗೆಟಿವ್ ಮಾಡಿದ್ರೆ ನಮಗೆಲ್ಲ ಕೆಟ್ಟ ಹೆಸರು, ಅವ್ರಿಗೆ ಕೆಟ್ಟ ಹೆಸರು, ದರ್ಶನ್ ಸರ್ಗೆ ಕೆಟ್ಟ ಹೆಸರು.
ಹ್ಮ್
ಪಾಸಿಟಿವ್ ಹಾಕಿ, ದರ್ಶನ್ ಸರ್ ಫೋಟೋ ಹಾಕ್ತೀರಾ ಹಾಕಿ, ಮತ್ತೊಂದು ಹಾಕ್ತೀರಾ ಹಾಕಿ, ಅವ್ರು ಹೊರಗಡೆ ಬರೋವರೆಗೂ ಸ್ವಲ್ಪ ಸಮಾಧಾನವಾಗಿದ್ಬಿಟ್ರೆ ಹೊರಗಡೆ ಬಂದ್ಮೇಲೆ ನೀವು ಏನಾದ್ರೂ ಮಾಡಿ.
ಹ್ಮ್ ಹ್ಮ್
ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ ಸರ್, ಈಗ ನಡೀತಾ ಇದೆಯಲ್ಲ ಇನ್ವೆಸ್ಟಿಗೇಷನ್,
ಹ್ಮ್ ಹ್ಮ್
ನಮಗೇನು ಭಯ ಅಂದ್ರೆ, ನಾನು ಯೋಚನೆ ಮಾಡಿರೋದು, ಈಗ ದರ್ಶನ್ ಸರ್ ಹೊರಗಡೆ ಬರ್ತಾರೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಬಂದ ತಕ್ಷಣನೇ ಈ ಫ್ಯಾನ್ಸ್ಗಳೆಲ್ಲ ಹಿಂಗ್ ಹಾಡ್ತಿ ಆ, ಈ ತರ ಮಾಡ್ತಿದಾರಲ್ಲ, ನೆಗೆಟಿವ್ಸ್ ಅದು ಇದು, ಅವ್ರೇನೋ ಅಂದ್ರು ನಾವ್ ಯಾಕೆ ಹಿಂಗೆ ಇದ್ ಮಾಡ್ಬಾರ್ದು, ಇವ್ರೇನೋ ಅಂದ್ರು ಇವ್ನ್ ಯಾಕೆ ನಮ್ ಬಾಸ್ ಬಗ್ಗೆ ಮಾತಾಡ್ಬೇಕು ಸರ್?
ಹ್ಮ್ ಹ್ಮ್. ಹ್ಮ್
ಕೋಪ ನಮಗೂ ಬರುತ್ತೆ ಸರ್, ನನಗೂ ಬಿಸಿ ರಕ್ತ ಅಲ್ವಾ, ನನಗೂ ಕೋಪ ಬರಲ್ವಾ ನಮ್ ಬಾಸ್ ಬಗ್ಗೆ ಮಾತಾಡಿದ್ರೆ?
ಹ್ಮ್. ಹ್ಮ್.
ನಾನು ಮಾತಾಡ್ಬೋದು. ನಾನು ಯಾಕೆ ಅಲ್ಲೂ ಬಾಯಿ ಕಚ್ಕೊಂಡ್ ಕುತ್ಕೊಂಡ್ಬಿಟ್ಟಿದೀನಿ ಅಂದ್ರೆ, ಹೊರಗಡೆ ಬರ್ಲಿ ಸೇಫ್ ಆಗಿ ನಮ್ ಬಾಸು ಅನ್ನೋದು ನನಗೆ ತಲೆ ಕೂತಿದೆ.
ಹ್ಮ್
ಈಗ ಕಾನೂನಿಗಿಂತ ದೊಡ್ಡವ್ರು ನಾವು ಯಾರೂ ಅಲ್ಲ, ಲಾಗಿಂತ ದೊಡ್ಡವ್ರು ನಾವು ಯಾರೂ ಅಲ್ಲ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಕೋರ್ಟ್ ಇದೆ, ಲಾಯರ್ಸ್ ಇದಾರೆ, ಜಡ್ಜ್ ಇದಾರೆ, ತೀರ್ಮಾನ ಏನಾಗುತ್ತೆ ಇನ್ನು ಎಲ್ಲೋ ಇದೆ ಸರ್ ತೀರ್ಮಾನ.
ಹ್ಮ್.
ಆಗ್ಲಿ ಬಿಡಿ ತೀರ್ಮಾನ. ತೀರ್ಮಾನ ಆಗಕ್ಕಿಂತ ಮುಂಚೆನೆ ನೀವು ಅದು ಇದು ಇದು ಅದು ಅಂತ ಹಾಕಿದ್ರೆ ತಪ್ಪಲ್ವಾ?
ಹೌದು.
ಒಬ್ಬ ಮನುಷ್ಯನ ಮೇಲೆ ನೀವು ಇಷ್ಟು ಮಾಡ್ತಾ ಇದೀರಲ್ಲ ಇವತ್ತು, ಎಷ್ಟು ಒಳಗಡೆ ನೋವು ತಿಂತಾರಲ್ಲ ಆ ಮನುಷ್ಯ, ಎಷ್ಟು ನೋವು ತಿಂತಾರಲ್ಲ ಸರ್.
ಹ್ಮ್ ಹ್ಮ್
ನಮಗೆ ಅಕಸ್ಮಾತ್ ನಾವ್ ಆ ಸಿಚುಯೇಷನ್ ಅಲ್ಲಿ ಇದ್ದಿದ್ರೆ ನಾವ್ ಎಷ್ಟು ನೋವು ತಿಂತಿರಲ್ಲ, ಅದನ್ನ ಯೋಚನೆ ಮಾಡ್ಬೇಕು ಸರ್.
ಹ್ಮ್. ಹೌದು. ಹ್ಮ್
ಯಾರು ಹಾಕ್ತಿರಲ್ಲ ಸರ್, ಒಂದು ನ್ಯೂಸ್ ಹಾಕ್ಲಿ, ಏನ್ ತೊಂದ್ರೆ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಬೇರೆ ಬೇರೆ ಈ ಸುಳ್ಳು ಪಳ್ಳುಗಳು ಹಾಕ್ತಾರೆ ಗೊತ್ತಾ, ನಾವು ನಂಬಲ್ಲ. ಈಗ ಜನಗಳು ಬಹಳ ಬುದ್ಧಿವಂತರಿದೀವಿ, ಬಹಳ ಬುದ್ಧಿವಂತರಿದೀವಿ, ನಾವು ನಂಬಲ್ಲ ಅವಲ್ಲ.
ಹ್ಮ್ ಹ್ಮ್
ನಿಜ ತೋರಿಸಿ.
ಹ್ಮ್
ಇದೇನೋ ಆಯ್ತಂತೆ, ಅದೇನೋ ಆಯ್ತಂತೆ, ಹಂಗಂತೆ ಹಿಂಗಂತೆ, ಅವೆಲ್ಲ ಬೇಡ ಸರ್. ಯಾಕೆ ಒಬ್ಬ ಮನುಷ್ಯನ ಇಷ್ಟು ಪ್ರಾಣ ತಿಂತೀರಾ?
ಸರ್, ಈಗ ನಿತ್ಯ ಸಾಕಷ್ಟು ಕೊಲೆ ಪ್ರಕರಣಗಳು ನಡೀತಾ ಇರತ್ತೆ, ಸಾಕಷ್ಟು ಜನ ಇದರ ಅಪರಾಧಿಗಳು ಅಥವಾ ಆರೋಪಗಳನ್ನ ಹೊತ್ಕೊಂಡು ಜೈಲಲ್ಲಿ ಹೋಗಿರ್ತಾರೆ. ಎಲ್ಲರನ್ನು ಬಿಟ್ಟು ಯಾಕೆ ದರ್ಶನ್ ಇಷ್ಟೊಂದು ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ ಆ ಬೇಸರ ಸಾಕಷ್ಟು ಜನರಿಗೆ ಇರುವಂತದ್ದು. ನಿಮ್ಗೆ ಏನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ ಅಂತ? ಈಗ ನೀವೇ ಹೇಳಿದ್ರಿ ಬೆಳಗ್ಗೆ ಏನ್ ಸಂಜೆವರೆಗೂ ದರ್ಶನ್ ಹಿಂಗಂತೆ ಹಂಗಂತೆ, ಬರೀ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, ಬರೀ ಅಂಥದ್ದೇ ವಿಚಾರಗಳನ್ನ ಹೆಚ್ಚಿಗೆ ಯಾಕೆ ಪೋಟ್ರೆ ಮಾಡೋ ತರ ಆಗ್ತಾ ಇದೆ ಅಂತ.
ಸರ್, ಅವ್ರಿಗಿರೋ ಹೆಸರು, ಅವ್ರಿಗಿರೋ ಒಂದು ನೇಮ್ ಇದೆಯಲ್ಲ, ಅವ್ರದ್ದು ಏನೇ ಹಾಕಿದ್ರು ನೀವು ದರ್ಶನ್ ಅನ್ನೋ ಒಂದು ಹೆಸರು, ಡಿ ಬಾಸ್ ಅನ್ನೋ ಒಂದು ಹೆಸರು, ನೀವು ಏನೇ ಹಾಕಿ ಅವ್ರ ಬಗ್ಗೆ
ಹ್ಮ್ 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 ಹ್ಮ್
ಜನ ನೋಡೇ ನೋಡ್ತಾರೆ.
ಹ್ಮ್
ಬೇರೆ ಏನಿಲ್ಲ ಸರ್ ಇಲ್ಲಿ ಕಾರಣ.
ಹ್ಮ್
ಸರ್, ಇಪ್ಪತ್ತು ದಿನ ಯಾಕೆ ತೋರಿಸ್ಬೇಕು?
ಹ್ಮ್
ಆ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಕಾಮನ್ ಪರ್ಸನ್ ಐದು ನಿಮಿಷ ನ್ಯೂಸ್ ಹಾಕ್ತಾ ಇದ್ರ, ಐದು ನಿಮಿಷ ಮೀಡಿಯಲ್ಲಿ ಹಾಕ್ತಿದ್ರ?
ಹ್ಮ್
ಹಾಕ್ತಿರ್ಲಿಲ್ವಲ್ಲ.
ಹ್ಮ್
ದರ್ಶನ್ ಅನ್ನೋ ಒಂದು ಹೆಸರಿಗೆ ಇಷ್ಟು ಆ ಮನುಷ್ಯನ್ ಇದ್ ಮಾಡ್ತಾ ಇದಾರಲ್ಲ. ಇರ್ಲಿ ಸರ್, ಕರ್ಮ ಅನ್ನೋದಿದೆಯಲ್ಲ ಯಾರನ್ನೂ ಬಿಡಲ್ಲ ಸರ್. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಸರ್ಕಲ್ ಅದು.
ಹ್ಮ್
ನೀವ್ ಮಾಡಿದ್ ನೀನೇ ಅನುಭವಿಸ್ಬೇಕು. ಇಲ್ಲಿ ಮುಂಚೆ ಇತ್ತು ತಂದೆ ತಾಯಿ ಮಾಡಿದ್ ಮಕ್ಕಳಿಗೆ ಅಂತ, ಈಗ ಅವೆಲ್ಲ ಇಲ್ಲ.
ಹ್ಮ್
ನೀನ್ ಮಾಡಿದ್ ನೀನೇ ಇಲ್ಲಿ ಅನುಭವಿಸ್ಬಿಟ್ಟು ಹೋಗ್ತಾ ಇರ್ಬೇಕು.
ಹ್ಮ್
ಇರ್ಲಿ, ಏನ್ ತೊಂದರೆ ಇಲ್ಲ.
ಹ್ಮ್
ಒಳ್ಳೇದಾಯ್ತು, ಒಳ್ಳೇದ್ ಮಾಡ್ತಾ ಇದ್ದೀರಾ, ಮಾಡಿ, ಏನು ತೊಂದರೆ ಇಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್
ನಾವು ಸೇಫಾಗಿ ಆಚೆ ಬರ್ಲಿ, ನಾವು ದೇವ್ರಿಗೆ ಕೈ ಮುಗಿತೀವಿ, ಅವ್ರು ಆಚೆ ಬರ್ಲಿ ಅಂತ ಬೇಗ.
ಹ್ಮ್
ನೀವೇನೇನ್ ತೋರ್ಸ್ಕೋತೀರಾ ತೋರ್ಸ್ಕೊಳ್ಳಿ, ನಮಗೇನು ಬೇಜಾರಿಲ್ಲ ಸರ್.
ಹ್ಮ್ ಹ್ಮ್
ತೋರ್ಸಿದ್ರೆ ಅವ್ರಿಗೆ ಪ್ಲಸ್ಸು ಪ್ಲಸ್ ಅವರೇ ಹೇಳಿದಾರಲ್ಲ, ಪ್ಲಸ್ ಆರ್ ಮೈನಸ್ ಬಜಾರಲ್ಲಿ ಇರ್ತೀನಾ ಮುಗೀತು ಅವ್ರು ಹೇಳಿದ್ರು.
ಹ್ಮ್ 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 ಅಷ್ಟೇ ಹ್ಮ್
ಪ್ಲಸ್ ಆರ್ ಮೈನಸ್ ಇಂಟರ್ವ್ಯೂಲ್ ಹೇಳಿದಾರೆ ಅವರೇ, ನೀವು ನೋಡಿರ್ತೀರ.
ಹ್ಮ್ ಹೌದು.
ಸೊ ಆ ಒಳ್ಳೆ ವ್ಯಕ್ತಿಗೆ ಸರ್ ಇವತ್ತಿಷ್ಟು ದುಃಖ ಕೊಡ್ತದ್ರಲ್ಲ, ಅವ್ರ ಫ್ಯಾಮಿಲಿಗೆ ಇಷ್ಟು ದುಃಖ ಕೊಡ್ತಾವ್ರಲ್ಲ, ಅಭಿಮಾನಿಗಳಿಗೆ ಇಷ್ಟು ದುಃಖ ಕೊಡ್ತಾವ್ರಲ್ಲ, ಏನು ತೊಂದರೆ ಇಲ್ಲ ಸರ್. ಭಗವಂತ ಇದ್ದಾನೆ ನಮ್ಗೆ, ಬಾಸ್ಗೆ ಭಗವಂತ ಇದ್ದಾನೆ.
ಹ್ಮ್
ತಾಯಿ ಚಾಮುಂಡೇಶ್ವರಿನ ನಂಬೋರು ನಮ್ಮ ಬಾಸು.
ಹ್ಮ್
ಪ್ರತಿ ವರ್ಷ ಆಷಾಢ ಶುಕ್ರವಾರ, ಈಗ ಇನ್ನು ಎರಡ್ ಮೂರ್ ದಿನ ಹೋದ್ರೆ ಆಷಾಢ ಶುಕ್ರವಾರ ಬರುತ್ತೆ.
ಹ್ಮ್
ಪ್ರತಿ ಆಷಾಢ ಶುಕ್ರವಾರ ಮೊದಲನೇ ವಾರಕ್ಕೆ ಬಾಸು ಚಾಮುಂಡಿ ಬೆಟ್ಟದಲ್ಲೇ ಇರೋರು.
ಹ್ಮ್
ಇವತ್ತು ನಮ್ಮ ಬಾಸ್ ಎಲ್ಲಿದ್ದಾರೆ?
ಹ್ಮ್
ಆ ತಾಯಿ ಸೇಫ್ ಆಗಿ ಕೂರ್ಸಿದ್ದಾರೆ ಸರ್ ಒಳಗಡೆ, ಇನ್ನೇನ್ ರೀಸನ್ ಇಲ್ಲ. ಹೊರಗಡೆ ಇದ್ದಿದ್ರೆ ಇನ್ನೇನ್ ಆಗ್ತಿತ್ತು?
ಹ್ಮ್ ಹ್ಮ್
ಆ ತಾಯಿನೇ ಕೂರ್ಸಿರ್ಬೋದು, ನೀನ್ ಸೇಫ್ ಆಗಿ ಕುತ್ಕೋಪ ಒಳಗಡೆ, ಯೋಚನೆ ಮಾಡ್ತಾರೆ ಇವಾಗ ಒಳಗಡೆ ಕುತ್ಕೊಂಡವ್ರು.
ಹ್ಮ್
ಒಂದ್ ಸೆಕೆಂಡ್ ಯೋಚನೆ ಮಾಡ್ಬಿಟ್ಟಿದ್ರೆ ಅನ್ನೋದು ಯೋಚನೆ ಮಾಡಿರ್ತಾರೆ ಸರ್.
ಹ್ಮ್
ಮಾಡಿದಾರೋ ಇಲ್ವೋ ನಾವು ಕಣ್ಣಾರೆ ನೋಡಿಲ್ಲ, ಸರಿನಾ?
ಹ್ಮ್
ನಾವು ಸ್ಪಾಟ್ ಅಲ್ಲೂ ಇಲ್ಲ, ದೇವ್ರ ಬಲ್ಲ.
ಹ್ಮ್ ಹ್ಮ್
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ಸ್ಪೆಕ್ಟರ್ ಪೊಲೀಸ್ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಅದನ್ನ ಸಾಬೀತ್ ಮಾಡ್ಬೇಕಲ್ಲ ಸರ್.
ಹೌದು ಹೌದು.
ಕೋರ್ಟಲ್ಲಿ ಸಾಬೀತ್ ಮಾಡ್ತಾರೆ, ಕೋರ್ಟಲ್ಲಿ ಕೊಡ್ತಾರೆ, ಎಲ್ಲ ಕೊಡ್ಬೇಕು.
ಹ್ಮ್ ಹ್ಮ್
ಬಟ್ ಜನಗಳಿಗೆ ಗೊತ್ತೇ ಇಲ್ವಲ್ಲ ಏನ್ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಏನ್ ನಡೆದಿದೆ ಅನ್ನೋದು ಗೊತ್ತಿಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ ಸುಮ್ನೆ ಅದಾಯ್ತಂತೆ ಇದಾಯ್ತಂತೆ.
ಹ್ಮ್
ಜನ ಬಹಳ ಬುದ್ಧಿವಂತರು ಈಗ.
ಹ್ಮ್
ನಾವಲ್ಲ ಸರ್, ಕಾಮನ್ ಆಡಿಯನ್ಸ್ ಬುದ್ಧಿವಂತರು, ಯಾವ್ದು ನಂಬ್ತಾ ಇಲ್ಲ ಈಗ.
ಹೌದು ಸರ್. ಹೌದು. ಹ್ಮ್
ಒಂದ್ ಫೋನ್ ಇಟ್ಕೊಂಡ್ಬಿಡ್ತಾರೆ ಈಗ, ಅವರೇ ವಿಡಿಯೋ ಮಾಡ್ಬಿಡ್ತಾರೆ.
ಹ್ಮ್
ಒಂದ್ ಫೋನಲ್ಲಿ ಎಲ್ಲ ಆಟ ಆಡಿಸ್ತಾರೆ ಸರ್ ಇವತ್ತು.
ಹೌದು.
ಇರ್ಲಿ, ಬರ್ಲಿ ಸರ್. ನಮ್ಗೆ ಏನಂದ್ರೆ ಆದಷ್ಟು ಬೇಗ ಬರ್ಬೇಕು, ಅವ್ರನ್ನ ಕಣ್ ತುಂಬಾ ನೋಡ್ಬೇಕು ಸರ್.
ಹ್ಮ್
ಈಗ್ಲೂ ನೀವು ನಂಬ್ತೀರಾ, ಅವ್ರನ್ನ ನೋಡ್ಬೇಕು ನನಗೆ ಈಗ್ಲೂ ಅಷ್ಟೇ ತುಡಿತ ನನಗೆ. ಈಗ್ಲೂ ಅವ್ರನ್ನ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ, ನೋಡ್ಬೇಕಂತ ಬಹಳ ಆಸೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ನಮ್ ನಮ್ಮ ನಮ್ಗೆ ಜೀವ ಕೊಟ್ಟಿದ್ದಾರೆ ಸರ್ ಅವರು, ನಮ್ಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸುಳ್ಳು ಹೇಳ್ಬಾರ್ದು, ಬಹಳ ಸಪೋರ್ಟ್ ಮಾಡಿದ್ದಾರೆ ಅವರು.
ಒಂದಂತೂ ನನಗನ್ಸಿದ್ದೇನಂದ್ರೆ, ಈಗ ಏನು ಡಿ ಬಾಸ್ ಅವರು ಒಳಗಿರೋದು, ಅವರು ಇನ್ನೊಂದು ನಾಲ್ಕು ದಿನ ಬಿಟ್ಟು ಬರ್ಬೋದು, ನಲ್ವತ್ತು ದಿನ ಆಗ್ಬೋದು, ನಾಲ್ಕು ವರ್ಷ ಆಗ್ಬೋದು. ಅಭಿಮಾನಿಗಳಂತೂ ಹಬ್ಬ ಮಾಡೋದು ಕಾಯ್ತಾ ಇದ್ದಾರೆ. ಸತ್ಯ ಅಂತೀರಾ? ಹ್ಮ್
ಖಂಡಿತವಾಗ್ಲು ಅವ್ರು ಯಾವಾಗ ಬರ್ತಾರೆ ಅನ್ನೋದು ನಾವು ಕಾಯ್ತಾ ಇದೀವಿ.
ಹ್ಮ್
ಅಭಿಮಾನಿಗಳು ಹುಚ್ಚೆದ್ದು ಕಾಯ್ತಾ ಇದಾರೆ.
ಹ್ಮ್
ನಾವ್ ಏನು ಹೇಳಕ್ಕಾಗಲ್ಲ ಸರ್, ಅವ್ರು ಹೊರಗಡೆ ಬಂದ್ಮೇಲೆ ನೀವು ನೋಡ್ಬೇಕು, ಅಲ್ಲಿವರೆಗೂ ನಾವ್ ಏನು ಹೇಳಕ್ಕಾಗಲ್ಲ.
ಹ್ಮ್ ಓಕೆ.
ಎಕ್ಸಾಂಪಲ್ ನಾನು ಹೇಳ್ಬಿಡ್ತೀನಿ, ಅಲೆ ಹಿಂಗ್ ಹೋಗ್ತಾ ಇರುತ್ತಲ್ವಾ,
ಹ್ಮ್ ಹ್ಮ್
ಇಮ್ಮಿಡಿಯೇಟ್ ಅಲೆ ಸುನಾಮಿ ಆದ್ರೆ ಏನಾಗುತ್ತೆ ಹೇಳಿ?
ಹ್ಮ್ ಎಲ್ಲ ಕೊಚ್ಕೊಂಡು ಹೋಗುತ್ತೆ.
ಅಷ್ಟೇ ಆಗೋದು ಹೊರಗಡೆ ಬಂದ್ಮೇಲೆ ಅವರು.
ಹ್ಮ್
ಇಷ್ಟೇ ಹೇಳೋದು ನಾನು
ಓಕೆ ಸರ್, ಎನಿವೇಸ್ ಬಹಳ ಸಂತೋಷ ಆಯ್ತು. ಮುಖ್ಯವಾಗಿ ಇವಾಗ ಏನು ಸುಪ್ರೀತ್ ಗಾಂಧಾರ ಅವರು ತಮ್ಮ ಜರ್ನಿ ಫ್ರಮ್ the beginning ಇಲ್ಲಿವರೆಗೂ ಕೂಡ ಸಾಕಷ್ಟು ಅವರು ಏಳು ಬೀಳುಗಳನ್ನ ಕಂಡ್ರು, ಕಷ್ಟಗಳನ್ನ ನೋಡ್ರು, ಆ, ಜೊತೆನಲ್ಲಿ ಅವರ ಬಾಲ್ಯದ ನೆನಪುಗಳನ್ನ ಕೂಡ ನಮ್ಮ ಜೊತೆನಲ್ಲಿ ಹಂಚ್ಕೊಂಡ್ರು. ಮುಖ್ಯವಾಗಿ ಅವ್ರಿಗೆ ಟರ್ನಿಂಗ್ ಆದಂತ ಏನು ಡಿ ಬಾಸ್ ಅವರ ಜೊತೆಗಿನ ಒಡನಾಟ, ಅವ್ರ ಜೊತೆಗೆ ಮಾಡಿದಂಥ ಸಾಂಗ್ಸ್ಗಳಾಗಿರ್ಬೋದು, ಅವರ ಬರ್ಡೇಗೋಸ್ಕರ ಡೆಡಿಕೇಟ್ ಮಾಡಿರುವಂತ ಸಾಂಗ್ಸ್ಗಳಾಗಿರ್ಬೋದು, ಎಲ್ಲದರ ಬಗ್ಗೆ ಮಾತನಾಡಿದ್ರು. ಅದೇ ರೀತಿಯಾಗಿ ಡಿ ಬಾಸ್ ಬಗ್ಗೆ ಕೂಡ ತಮ್ಗೆ ಎಷ್ಟು ಅಭಿಮಾನ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಕೊನೆಯದಾಗಿ ಎಲ್ಲಾ ವೀಕ್ಷಕರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಸ್ಪೆಷಲ್ ಆಗಿ ನಿಮ್ಮ N C B I news channel ಅವ್ರಿಗೂ thank you so much.
ಹ್ಮ್
Interview ನೀವು ಕರೆದು ಇಂಟರ್ವ್ಯೂ ಮಾಡಿದ್ದೀರಾ. ಆ್ಯಂಡ್ ಎಲ್ಲ ಅಭಿಮಾನಿಗಳು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಸುಪ್ರೀತ್ ಗಾಂಧಾರ ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಇದೆ.
ಹ್ಮ್
ಇಷ್ಟು ದಿನ ಸುಪ್ರೀತ್ ಗಾಂಧಾರ ದರ್ಶನ್ ಅವರ ಅಭಿಮಾನಿಗಳು ಗೊತ್ತಿತ್ತು, ಕೆಲವು ಆಡಿಯನ್ಸ್ ಗೊತ್ತಿತ್ತು. ಇನ್ಮೇಲಿಂದ ದಯವಿಟ್ಟು ಸುಪ್ರೀತ್ ಗಾಂಧಾರ ಏನ್ ಟ್ಯಾಲೆಂಟ್, ಈ ಹುಡುಗ ಏನ್ ಮಾಡ್ತಾನೆ, ಯಾರಪ್ಪ ಈ ಹುಡುಗ ಅನ್ನೋದಕ್ಕೆ ದಯವಿಟ್ಟು ಎಲ್ಲಾ ಕಡೆ ಇದ್ದೀನಿ. ಗೂಗಲ್ ಅಲ್ಲಿ ನನ್ನ ಹೆಸರು ಹೊಡೆದ್ರೆ ಸುಪ್ರೀತ್ ಗಾಂಧಾರ ಅಂತ ನನ್ನ ಹಾಡುಗಳೆಲ್ಲ ಬರುತ್ತೆ, ಸಾಂಗ್ಸು. ಎಂಟು ರಿಯಾಲಿಟಿ ಶೋ ಆಡಿದ್ದೀನಿ ನೋಡಿ. ಅವಾಗ ಚಿಕ್ಕ ಹುಡುಗ ಮರ್ತೋಗಿರ್ತೀರಾ, ಈಗ ನೋಡಿ ನನ್ನನ್ನ ಏನ್ ಟ್ಯಾಲೆಂಟ್ ಇದೆ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ. Thank you so much ಎಲ್ರಿಗೂ. Thank you so much,
Once again ನಿಮಗೂ ಕೂಡ ಅಭಿನಂದನೆಗಳು. ಆ, ಈಗ ಪ್ರೆಸೆಂಟ್ ಒಳ್ಳೆ ಬ್ಯುಸಿ ಆಗಿದ್ದೀರಾ. ಈ ಸಿಚುವೇಶನ್ ಅಲ್ಲೂ ಕೂಡ ನಮಗೋಸ್ಕರ ನೀವು ಬಂದಿರುವಂತದ್ದು ಬಹಳ ಸಂತೋಷ.
thank you sir,
ನಿಮ್ಮ ಫ್ಯೂಚರ್ ಕೆರಿಯರ್ಗೆ ಎಲ್ಲದಕ್ಕೂ ಕೂಡ all the very best ಹೇಳ್ತಾ once again thank you so much ಬಂದಿದ್ದಕ್ಕೆ.
thank you, thank you sir,
Thank you sir, thank you, thank you.
thank you, thank you.